Hello friends, good morning, welcome back to Nikitha Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನನಗೆ 9 ಮಂತ್ ರನ್ನಿಂಗ್ ಇರೋದ್ರಿಂದ ಮನೆಯಲ್ಲೇ ಸಿಂಪಲ್ಲಾಗಿ ಸೀಮಂತ ಶಾಸ್ತ್ರ ಮಾಡ್ತಾಯಿದ್ವಿ. ಸ್ಯಾಟರ್ಡೇ ಈವ್ನಿಂಗು ನನ್ನ ಹಸ್ಬೆಂಡ್ ಮನೆಗೆ ಬಂದ್ವಿ. ಫುಲ್ ಡೇ ಫೋಟೋಶೂಟ್ ಮುಗಿಸ್ಕೊಂಡು ಬಂದಿದ್ದರಿಂದ ಫುಲ್ಲು ಟಯರ್ಡ್ ಆಗಿದ್ವಿ ಇಬ್ಬರೂ. ಟಯರ್ಡ್ ಆಗಿದ್ದರಿಂದ ರಾತ್ರಿ ಸರಿಯಾಗಿ ನಿದ್ದೆನೂ ಬರಲಿಲ್ಲ. ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ರಿಸ್ಕ್ ಆಯಿತು. ಇನ್ನೆಲ್ಲರೂ ಮನೆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿಯಾಗಿದ್ದರು. ಅಷ್ಟರಲ್ಲಿ ನಾನೇ ಬೆಳಗ್ಗೆ ಎದ್ದು ಟಿಫನ್ನ ರೆಡಿ ಮಾಡಿದೆ. ನಾವು ಟಿಫನ್ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅತ್ತೆ ಮತ್ತು ಅತ್ತೆ ಮಕ್ಕಳು ಇಬ್ಬರು ಬಂದರು. ಅವರೇ ಎಲ್ಲ ಅಡುಗೆ ಎಲ್ಲ ಮಾಡಿದ್ದು. ನಮ್ಮ ಕಡೆ ಎಲ್ಲ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇದು ಯಾವುದೇ ಶಾಸ್ತ್ರಗಳನ್ನ ಮಾಡಲ್ಲ ಆಲ್ಮೋಸ್ಟು, ಬಟ್ ನಮ್ಮ ಮನೇಲಿ ಮಾಡ್ತಾಯಿದ್ರು. ಇದೇ ಲಾಸ್ಟು, ಮತ್ತು ಈ ಶಾಸ್ತ್ರಗಳೆಲ್ಲ ಮಾಡಿಸ್ಕೊಳ್ಳೋಕೆ ಯಾವಾಗಲೂ ಚಾನ್ಸ್ ಸಿಗಲ್ಲ. ಅದಕ್ಕೆ ಎಲ್ಲರೂ ಸರಿ ಇದೊಂದು ಸಲ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ರು. ನಮ್ಮ ಟ್ರೆಡಿಷನ್ನು, ನಮ್ಮ ಕಲ್ಚರು ನಮಗೆ ಚಂದ. ಯಾವುದೇ ಟೈಮಲ್ಲಿ ಯಾವ್ಯಾವ ಶಾಸ್ತ್ರಗಳನ್ನ ಮಾಡಬೇಕು, ಯಾವುದನ್ನು ಮಿಸ್ ಮಾಡದೆ ಮಾಡ್ತಾಯಿರ್ತಾರೆ. ನನಗೂ ಅಷ್ಟೇ, ಲೈಫಲ್ಲಿ ಯಾವುದೇ ಫೇಸ್ಗಳನ್ನ ಮಿಸ್ ಮಾಡೋಕ್ಕೆ ಇಷ್ಟ ಆಗಲ್ಲ. ನಾನು ಸಿಂಪಲ್ಲಾಗಿ ರೆಡಿಯಾಗಿ ಎಲ್ಲ ರೆಡಿ ಮಾಡಿದರು. ಅಲ್ಲಿಗೆ ಬಂದು ದೀಪ ಎಲ್ಲ ಅಂಟಿಸಿ ಪೂಜೆ ಮಾಡಿ ಅಲ್ಲಿ ಚೇರಲ್ಲಿ ಕೂರಕ್ಕೆ ಹೇಳಿದರು. ಸರಿ ಅಂತ ನಾನು ಕೂರ್ತಾಯಿದ್ದೆ. ನನ್ನ ಮೊದಲನೇ ಪ್ರೆಗ್ನೆನ್ಸಿ ಸೀಮಂತದಲ್ಲಿ ಒಂದು 200ರಿಂದ 300 ಜನ ಇದ್ದರು. ಅಲ್ಲಿ ನನಗೆ ಏನು ಮಾಡಬೇಕು ಅನ್ನೋದು ತುಂಬ ನರ್ವಸ್ ಆಗ್ತಿತ್ತು. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾಯಿದ್ರು. ಬಟ್ ಈಗ ಯಾರೂ ಇರಲಿಲ್ಲ, ಒಂದು 20 ಮೆಂಬರ್ಸ್ ಅಷ್ಟೇ ಇದ್ದಿದ್ದು. ಅದಕ್ಕೆ ನರ್ವಸ್ ಏನೂ ಆಗ್ತಿರ್ಲಿಲ್ಲ. ಆರಾಮಾಗಿ ಗೊತ್ತಿರೋರೆಲ್ವ ಎಲ್ಲ ಇದ್ದಿದ್ದು, ಆರಾಮಾಗಿ ಕೂತ್ಕೊಂಡೆ ಹೋಗಿ. ಅಷ್ಟರಲ್ಲಿ ಅಮ್ಮ ಬಂದರು ಶಾಸ್ತ್ರ ಮಾಡೋಕ್ಕೆ ಅಂತ. ನಾವಿವತ್ತು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಾಳೆ ಬಂದು ನಮಗೆ ಚೆಕಪ್ ಇತ್ತು. ನಾವಿವತ್ತೇ ಮೈಸೂರಿಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ನಾನು ತೋರಿಸ್ತಾ ಇರೋದೆಲ್ಲ ಮೈಸೂರಲ್ಲೇ ಹಾಸ್ಪಿಟಲಿಗೆ. ಅದಕ್ಕೆ ಇಲ್ಲೇ ಡೆಲಿವರಿ ಮುಗಿಸ್ಕೊಂಡು ನಾನು ಅಮ್ಮನ ಮನೆಗೆ ಮತ್ತೆ ಬರಬೇಕಿತ್ತು. ನಾವು ಊರಿಗೆ ಬರಬೇಕಿದ್ರೇ ಡಾಕ್ಟ್ರ್ ಹತ್ರ ಪರ್ಮಿಷನ್ ಕೇಳ್ಕೊಂಡು ಬಂದಿದ್ವಿ. ಅವರು ಒಂದು ಹೇಳಿದ ಡೇಟಿಗಿಂತ ನಾವು ಒಂದು 3-4 ಡೇಸ್ ಮುಂದೆನೇ ಆಗೋಗಿತ್ತು. ಅದಕ್ಕೆ ಇವತ್ತೇ ಹೋಗಲೇಬೇಕು ಅನ್ನೋ ಥರ ಇತ್ತು. ಅದಕ್ಕೆ 12 ಓ ಕ್ಲಾಕ್ ಅಷ್ಟರಲ್ಲೇ ಕಳಿಸ್ಬೇಕು ಶಾಸ್ತ್ರ ಎಲ್ಲ ಮುಗಿಸಿ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಅಡುಗೆ ಎಲ್ಲ ಆಗಿ ಎಲ್ಲರೂ ಬಂದು ಹೋಗೋಷ್ಟರೊಳಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಬೇರೆ ಟೈಮಿಂಗ್ಸು ಅಂತ 2 ಗಂಟೆ ಮೇಲೆ ಮನೆಯಿಂದ ಕಳಿಸೋದು ಅಂತ ಆಯಿತು. ಟ್ರೆಡಿಷನ್ಸು, ನಮ್ಮ ಕಲ್ಚರು ಎಲ್ಲ ನಮಗೇನೆ ಚಂದ. ಎಲ್ಲ ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡಿಸ್ಕೊಳ್ಳೋಕ್ಕೂ ನಮಗೂ ಖುಷಿ, ಮಾಡೋರ್ಗು ಖುಷಿ. ಇದೆಲ್ಲ ಒನ್ ಟೈಮ್ ಲೈಫಲ್ಲಿ ಆಗೋದು. ಇದನ್ನ ಯಾವುದನ್ನು ಮಿಸ್ ಮಾಡ್ಕೊಳ್ದೆ ಮಾಡಿಸ್ಕೊಳ್ಳೋಕ್ಕೆ ನಂಗೆ ತುಂಬ ಖುಷಿ ಆಯಿತು. ಯಾವುದೇ ಫಂಕ್ಷನ್ಗಳನ್ನೂ ತುಂಬ ಗ್ರ್ಯಾಂಡಾಗೆ ಮಾಡಬೇಕು ಅಂತ ಏನಿಲ್ಲ, ಬಟ್ ಎಲ್ಲ ಸಂಪ್ರದಾಯದ ಪ್ರಕಾರ, ಶಾಸ್ತ್ರದ ಪ್ರಕಾರ ನೀಟಾಗಿ ಸಿಂಪಲಾಗಾದ್ರೂ ಖುಷಿನೇ. ನನಗೆ ಮೇನ್ ಈ ಪ್ರೆಗ್ನೆನ್ಸಿಯಲ್ಲಿ ತುಂಬ ಆಸೆ ಇದ್ದಿದ್ದು ಅಂದರೆ ಫೋಟೋಶೂಟ್ ಮಾಡಿಸ್ಕೋಬೇಕು, ಅದು ಟ್ರೆಡಿಷ್ನಲಾಗೇ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು. ಆ ಆಸೆನೂ ತೀರ್ತು. ಇನ್ನು ಇವರಿಬ್ಬರು ಬಂದು ನನ್ನ ಹಸ್ಬೆಂಡ್ ಅವರ ಅತ್ತೆ. ಇವರು ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಬಳೆ ಎಲ್ಲ ತೊಡಿಸಿ ಹೂ ಮುಡಿಸಿ ಶಾಸ್ತ್ರ ಮುಗಿಸಿದ್ರು. ಹಿಂದೆಯಿಂದ ಬೆಳಕು ತುಂಬ ರಿಫ್ಲೆಕ್ಟ್ ಆಗ್ತಿತ್ತು, ಅದಕ್ಕೆ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ ಯಾರ ಫೇಸು. ಪೂರ್ವಕ್ಕೆ ಕೂರಬೇಕು ಅಂತ ಹೇಳಿ ಅಲ್ಲೇ ಕೂತಿದ್ದು. ನಾವು ಏನು ಪ್ಲ್ಯಾನ್ ಮಾಡಿರಲಿಲ್ಲ ಹಿಂದೆ ಕರ್ಟನ್ಸಿಗೆ, ಅದಕ್ಕೇ ಅಷ್ಟು ಬೆಳಕು ರಿಫ್ಲೆಕ್ಟ್ ಆಗ್ತಿತ್ತು. ಇನ್ನು ಅಲ್ಲಿ ಬಂದಿದ್ದವರೆಲ್ಲ ಒಬ್ಬರಾದ್ಮೇಲೆ ಒಬ್ಬರು ಶಾಸ್ತ್ರಗಳನ್ನ ಮಾಡೋಕ್ಕೆ ಶುರು ಮಾಡಿದರು. ನಾನು ಸೀಮಂತಕ್ಕೆ ಅಂತ ರೆಡ್ ಕಲರ್ ಸ್ಯಾರಿ ತಗೊಂಡಿದ್ದೆ. ಆದರೆ ಸೀಮಂತಕ್ಕೆ ರೆಡ್ ಕಲರ್ ಸ್ಯಾರಿ ಹಾಕೋಬಾರ್ದು ಅಂತೇಳಿ ನಾನು ನನ್ನ ತಂಗಿ ಇಬ್ಬರು ಒಟ್ಟಿಗೆ ತಗೊಂಡಿದ್ವಿ. ಈ ಸ್ಯಾರಿ ಬಂದು ನನ್ನ ತಂಗಿದು. ಇಲ್ಲಿ ಹಸ್ಬೆಂಡ್ ಮನೇಲಿ ಕೊಡ್ಸಿದ ಸ್ಯಾರಿನ ನಾನು ಫೋಟೋಶೂಟ್ಗೆ ಅಂತ ತಗೊಂಡೆ. ಎಲ್ಲರೂ ರೆಡ್ ಸ್ಯಾರಿ ಹಾಕೊಳ್ಳೋದು ಬೇಡ ಸೀಮಂತಕ್ಕೆ ಅಂತ ಹೇಳಿದರು ಅಂತ ಹೇಳ್ಬಿಟ್ಟು ನನ್ನ ತಂಗಿದೇ ಇದು ಹೊಸ ಸ್ಯಾರಿ ಇತ್ತಲ್ಲ, ಅದಕ್ಕೆ ಅವಳ ಸ್ಯಾರಿನೇ ಹಾಕ್ಕೊಂಡೆ. ಅವಳು 9 ಮಂತ್ಸಿಗೆ ಆರೈಕೆ ಮುಗಿಸ್ಕೊಂಡು ಹಸ್ಬೆಂಡ್ ಮನೆಗೆ ಹೋಗಬೇಕಿತ್ತು. ಆವಾಗ ನನ್ನ ಸ್ಯಾರಿ ಹಾಕ್ಕೊಳ್ಳುವಂತೆ ಅಂತ ಹೇಳಿ ಈ ಸ್ಯಾರಿ ನಾನು ಹಾಕ್ಕೊಂಡೆ. ಎಲ್ಲರೂ ಶಾಸ್ತ್ರ ಮಾಡ್ತಾಯಿದ್ದಿದ್ದನ್ನ ನೋಡಿ ನನ್ನ ಮಗಳೂ ಬಂದು ಕಡಲೆ ಹಾಕಿ ಅವಳು ನಗ್ತಾ ಹೋಗ್ತಿದ್ಲು. ನೆಕ್ಸ್ಟ್ ಶಾಸ್ತ್ರ ಮಾಡೋಕ್ಕೆ ಬರ್ತಾರಲ್ಲ ಇವರಿಬ್ಬರು ಬಂದು ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಮಾವನ ಮಕ್ಕಳು. ಇವ್ರದ್ದೆಲ್ಲ ಶಾಸ್ತ್ರ ಮುಗಿದ್ಮೇಲೆ ನಮ್ಮ ಅತ್ತೆ ಬಂದು ಶಾಸ್ತ್ರ ಮಾಡಿ ಅದೇ ಮಡಲು ತುಂಬ ಶಾಸ್ತ್ರ ಮಾಡ್ತಾರೆ ಅವರು. ಅಂದರೆ ಎಲ್ರಿಗಿಂತ ಮುಂಚೆ ನನ್ನ ಹಸ್ಬೆಂಡ್ ಬಂದು ಶಾಸ್ತ್ರ ಮಾಡಬೇಕಿತ್ತು. ಬಟ್ ಅವ್ರೇನೋ ಕೆಲಸ ಮಾಡಿಕೊಂಡು ಅಲ್ಲೇ ಇದ್ದರು ಅನಿಸುತ್ತೆ ಹೊರಗಡೆ. ಇವರು ನಮ್ಮ ಅತ್ತೆ ಬಂದು ಮಾಡಬೇಕಿದ್ರೆ ಆಮೇಲೆ ಬಂದು ಸೆಂಟ್ರಲ್ಲಿ ಲಾಸ್ಟಿಗೆ ಮಾಡಿದ್ರು. ಇವ್ರುಗಳ ಮಧ್ಯೆನೇ ನಮ್ಮ ಅಪ್ಪ ಮತ್ತು ನಮ್ಮ ಮಾವ ಬಂದು ಕಡಲೆ ಹಾಕ್ಬಿಟ್ಟು ಅವರು ಆಶೀರ್ವಾದ ಮಾಡಿ ಹೋದರು. ಫಸ್ಟ್ ಪ್ರೆಗ್ನೆನ್ಸಿ ಸೀಮಂತದಲ್ಲಿ ನನ್ನ ಹಸ್ಬೆಂಡ್ ಹತ್ರನೇ ಫಸ್ಟು ಹೂವು ಎಲ್ಲ ಮುಡಿಸಿ, ಬಳೆ ತೊಡಿಸಿ, ಕುಂಕುಮ ಎಲ್ಲ ಇಡಿಸಿ ಮೊದಲನೇ ಶಾಸ್ತ್ರನ ಅವ್ರ ಹತ್ರನೇ ಮಾಡಿಸಿದ್ರು. ಬಟ್ ಈ ಸಲ ಕೆಲಸ ಎಲ್ಲ ಅವರೊಬ್ಬರೇ ನೋಡ್ಕೊಳ್ತಾ ಇದ್ದಿದ್ದರಿಂದ ಅವ್ರು ಲಾಸ್ಟಿಗೆ ಶಾಸ್ತ್ರಗಳನ್ನ ಮಾಡಿದರು. ಎಲ್ರದ್ದು ಶಾಸ್ತ್ರ ಮಾಡಿ ಮುಗಿದ್ಮೇಲೆ ನಮ್ಮ ಅತ್ತೆ ಬಂದು ಕೊಬ್ಬರಿ ಮತ್ತು ಭತ್ತನ ಹಾಕಿ ಟವಲ್ಲಿಗೆ ಗಂಟು ಕಟ್ಟಿ ಕೊಟ್ಟರು. ಇನ್ನು ಇವಳು ನಮ್ಮ ಮನೆ ಕ್ಯೂಟಿ ಪೈ, ನನ್ನ ತಂಗಿ ಮಗಳು ಚಿಕ್ಕೋಳು. ಇವಳು ಬಂದು ನನಗೆ ಕಡಲೆನ ಹಾಕ್ಸಿ ನಮ್ಮ ಅಮ್ಮ ಆಶೀರ್ವಾದ ಮಾಡಿಸಿದ್ರು ಇವಳ ಹತ್ರನೂ. ಅದು ಕೈಗೇನೋ ಕೊಟ್ಟಿದ್ದಾರೆ ಅಂತೆ, ಕಡಲೆನ ಕೈಯಲ್ಲೇ ಹಿಡ್ಕೊಳ್ತಿತ್ತು. ಫೈನಲಿ ಎಲ್ರದ್ದು ಶಾಸ್ತ್ರ ಮಾಡಿ ಮುಗಿದ್ಮೇಲೆ 5 ಜನ ಬಂದು ಆರತಿ ಮಾಡಿ ಚೇರಿಂದ ಎದ್ದೇಳಿಸಿದ್ರು. ಇನ್ನು 2 ಗಂಟೆ ಮೇಲಾಗಿತ್ತು ಟೈಮು. ಎಲ್ರಿಗೂ ಊಟ ಕೊಡೋಕೆ ರೆಡಿ ಮಾಡಬೇಕಿತ್ತು. ಈಗ ಊಟಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಇಲ್ಲಿ ಕೂರ್ಸೋಕ್ಕೂ ಮುಂಚೆನೇ ನನಗೆ ಊಟನ ಕೊಟ್ಟು ಊಟ ಮಾಡಿಸಿ ಆಮೇಲೆ ಬಂದು ಇಲ್ಲಿ ಕೂರಿಸಿದ್ರು. ಊಟಕ್ಕೆ ಮಟನ್ ಸಾಂಬಾರು, ಚಿಕನ್ ಚಾಪ್ಸು, ಅನ್ನ ಮುದ್ದೆ ಹಿಂಗೆ ಸಿಂಪಲ್ಲಾಗಿ ಅಡುಗೆ ಮಾಡಿದರು. ಅಡುಗೆನೆಲ್ಲ ಪವ್ಯಕ್ಕ ಮತ್ತು ಆಂಟಿನೇ ಮಾಡಿದ್ದಿದ್ದು. ಸ್ವಲ್ಪ ನನ್ನ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿದರು ಅಷ್ಟೇ. ಇನ್ನು ಎಲ್ಲ ಫುಲ್ ಅಡುಗೆ ಕೆಲಸನ ಆಂಟಿ ಮತ್ತು ಅಕ್ಕನೇ ಮಾಡ್ಕೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಅಡುಗೆನ. ಆಂಟಿ ಅಷ್ಟೇ ಅಡುಗೆ ವಿಷಯದಲ್ಲಿ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಅವ್ರು ಮಾಡೋ ಅಡುಗೆ ಎಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ಅವ್ರು ಮಾಡೋ ನಾನ್ ವೆಜ್ ಅಂತೂ ತುಂಬ ಇಷ್ಟ. ಟೇಸ್ಟ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೋ ಅಷ್ಟೇ ಫಾಸ್ಟಾಗಿ ಅಡುಗೆನ ಮುಗಿಸ್ಕೊಡ್ತಾರೆ. ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ ಮನೇಲಿ ಯಾವುದೇ ಫಂಕ್ಷನ್ ಆದ್ರೂ ಆಂಟಿನೇ ಸಪೋರ್ಟ್ ಮಾಡೋದು ಜಾಸ್ತಿ. ಅದು ತುಂಬ ಖುಷಿಯಾಗುತ್ತೆ ಆಂಟಿನ ನೋಡಿದರೆ. ಎಲ್ಲ ಕೆಲಸನೂ ಇನ್ವಾಲ್ವ್ಮೆಂಟ್ ತಗೊಂಡು ಮಾಡ್ತಾರೆ. ಆಂಟಿಯವ್ರದ್ದು ಹೋಟೆಲ್ ಇದೆ, ಬಟ್ ಈ ಫಂಕ್ಷನ್ಗೆ ಅಂತಲೇ ಇವತ್ತು ಹೋಟೆಲ್ನ ರಜಾ ಮಾಡಿ ಬಂದು ಇಲ್ಲೆಲ್ಲ ಕೆಲಸನೂ ಮಾಡಿಕೊಟ್ರು. ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ. ಅಷ್ಟರಲ್ಲಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ಊಟಕ್ಕೆಲ್ಲನೂ ಅಷ್ಟೇ ಆಂಟಿ, ನನ್ನ ಹಸ್ಬೆಂಡು, ಅಕ್ಕ ಮತ್ತು ನಮ್ಮ ಅತ್ತೆನೇ ಬಡಿಸಿದ್ದು. ಎಲ್ರಿಗೂ ಊಟ ಆಯಿತು. ಊಟ ಆದಮೇಲೆ ಅಮ್ಮನ ಮನೆ ಕಳ್ಸೋಕ್ಕೆ ಎಲ್ಲ ರೆಡಿ ಆಯಿತು. ಅಲ್ಲಿಂದ ಮನೆಯಿಂದ ಬಂದು ಇಲ್ಲೇ ಟೆಂಪಲ್ ಹತ್ರ ಪೂಜೆ ಮಾಡಿ ಕಾಯೆಲ್ಲ ಒಡೆದು ಇಲ್ಲಿಂದ ಹೊರಡಬೇಕಿತ್ತು. ಪೂಜೆ ಮಾಡೋದು ನೋಡಿ ನನ್ನ ಮಗಳು ನಾನು ಪೂಜೆ ಮಾಡ್ತೀನಿ ಅಂತ ಬಂದು ಪೂಜೆ ಮಾಡಿದ್ಲು. ಅಲ್ಲಿಂದ ಪೂಜೆ ಎಲ್ಲ ಮುಗಿಸಿ ಕಾಯಿ ಹೊಡೆದು ಹೊರಟ್ವಿ. ನನ್ನ ಹಸ್ಬೆಂಡು ನನ್ನ ಜೊತೆ ಬರೋಂಗಿರಲಿಲ್ಲ. ಆಲ್ರೆಡಿ ಟೈಮು 3, 2:45, 3 ಗಂಟೆ ಆಗಿತ್ತು. ನನಗೆ ನೆನ್ನೆ ಫೋಟೋಶೂಟಲ್ಲಿ ನಿಂತಿದ್ದಕ್ಕೂ ಮತ್ತು ಇಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಕೂತಿದ್ದಕ್ಕೂ ಫುಲ್ಲು ಕಾಲು ಸ್ವೆಲ್ಲಿಂಗ್ ಆಗಿತ್ತು, ನೋವು ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಇನ್ನು ನಾವು ಇವತ್ತೇ ಮೈಸೂರಿಗೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರಿಂದ ಏನು ಮಾಡೋದು ಅನ್ನೋ ಯೋಚನೆಯಲ್ಲೇ ಮನೆಗೆ ಹೊರಟ್ವಿ. ನಮ್ದೆಲ್ರದ್ದು ಒಂಥರ ಖುಷಿ ಆದರೆ ಮಕ್ಕಳದೇ ಒಂಥರ ಖುಷಿ. ನನ್ನ ಮಗಳು ಅಲ್ಲಿ ಇದ್ದಿದ್ದು ಇನ್ನಿಬ್ಬರು ಮಕ್ಕಳ ಜೊತೆ ಸೇರಿಕೊಂಡು ಆಟ ಆಡಿಕೊಂಡು ಅವಳದೇ ಖುಷಿಲಿ ಅವಳು ಅವಳದೇ ಲೋಕದಲ್ಲಿದ್ಲು. ಅಲ್ಲಿ ಬರಬೇಕಾದ್ರೆ ದಾರಿಯಲ್ಲಿ ಯಾರಾದರೂ ಸಿಕ್ಕಿದ್ರೆ ಹಣ್ಣು ಕೊಡು ಅಂತ ಹೇಳ್ಬಿಟ್ಟು ನನ್ನ ಕೈಗೆ ಹಣ್ಣು ಕೊಟ್ಟಿದ್ರು. ಅಲ್ಲೊಬ್ರು ಅಜ್ಜಿ ಬಂದರು. ಅವ್ರು ಯಾವಾಗಲೂ ಊರಿಗೆ ಹೋದಾಗ ಬಂದಾಗೆಲ್ಲ ಎಷ್ಟು ನೀಟಾಗಿ ಮಾತಾಡಿಸ್ತಾರೆ. ಅಜ್ಜಿಗೆ ಹಣ್ಣು ಕೊಟ್ಬಿಟ್ಟು ಅಷ್ಟರಲ್ಲಿ ನನ್ನ ಮೈದ್ನ, ನನ್ನ ತಂಗಿ ಹಸ್ಬೆಂಡು ಅವ್ರ ಕಾರಲ್ಲೇ ಹೊರಟ್ವಿ. ನಾನು ಕೇರ್ ಮಾಡೋದ್ರಲ್ಲಿ ಎಲ್ರಿಗಿಂತ ಒಂದು ಹೆಜ್ಜೆ ಮುಂದೆನೇ ಅಂತ ಹೇಳ್ಬೋದು ನನ್ನ ಹಸ್ಬೆಂಡಿಗೆ. ಅವರೇ ಡೋರ್ ಓಪನ್ ಮಾಡಿ ಕೂರಿಸಿ ಬಾಯ್ ಹೇಳಿದರು, ಹಿಂದೆನೇ ಬರ್ತೀನಿ ನಾನು ಅಂತ. ಇನ್ನು ಹಸ್ಬೆಂಡ್ ಮನೆಗೆ ಮತ್ತೆ ಬರೋದು ಡೆಲಿವರಿ ಆಗಿ ಮಗುಗೆ 5 ತಿಂಗಳು ಆದಮೇಲೆ. ನಾನು ಅಷ್ಟರಲ್ಲಿ ಎಲ್ರಿಗೂ ಬಾಯ್ ಹೇಳಿ ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ನಮ್ಮ ಮನೆಗೆ ಬಂದು, ನಮ್ಮ ಮನೆಗೆ ಬಂದಮೇಲೆ ನನ್ನ ತಂಗಿ ಆರತಿ ಮಾಡಿ ಕಾಲಿಗೆಲ್ಲ ನೀರು ಹಾಕಿ ಒಳಗೆ ಕರ್ಕೊಂಡ್ಳು. ಇದು ನನ್ನ ಸೀಮಂತದ ದಿನದ ವ್ಲಾಗ್ ಆಗಿತ್ತು. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. Thank you.